ಯುರೋಪಿನ ಬಲಾಢ್ಯ ರಾಷ್ಟ್ರಗಳಲ್ಲಿ ಎರಡು ಬಣಗಳು ರೂಪುಗೊಂಡವು. ಈ ಬಣಗಳು ಎರಡನೇ ಮಹಾಯುದ್ಧಕ್ಕೆ ಕಾರಣವಾದವು. ಆ ಬಣಗಳೆಂದರೆ ಶತ್ರುಬಣ ಮತ್ತು ಮಿತ್ರಬಣ. ಶತ್ರುಬಣವನ್ನು ಆಕ್ಸಿಸ್ ಎಂತಲೂ ಮಿತ್ರಬಣವನ್ನು ಅಲೈಸ್ ಎಂತಲೂ ಕರೆಯಲಾಗ್ತದೆ. ನೋಡಿ, ಶತ್ರುಬಣದ ರಾಷ್ಟ್ರಗಳೆಂದರೆ ಜರ್ಮನಿ, ಇಟಲಿ, ಜಪಾನ್ ದೇಶಗಳು. ಶತ್ರುಬಣದ ರಾಷ್ಟ್ರಗಳೆಂದರೆ ಜರ್ಮನಿ, ಇಟಲಿ, ಜಪಾನ್ ದೇಶಗಳು. ಮಿತ್ರಬಣದ ರಾಷ್ಟ್ರಗಳೆಂದರೆ ಬ್ರಿಟನ್, ಫ್ರಾನ್ಸ್ ಮತ್ತು ರಷ್ಯಾ. ಈ ಎರಡು ಬಣಗಳ ನಡುವೆ ಎರಡನೇ ಮಹಾಯುದ್ಧ ಸಂಭವಿಸಿತು. ಈ ಯುದ್ಧಕ್ಕೆ ತತ್ಕ್ಷಣದ ಕಾರಣ ಏನು ಅನ್ನೋದನ್ನ ನೋಡೋಣ. ನೋಡಿ ಫ್ರೆಂಡ್ಸ್, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಸೆಪ್ಟೆಂಬರ್ ಒಂದರಂದು ಜರ್ಮನಿಯು ಪೋಲೆಂಡಿನ ಮೇಲೆ ದಾಳಿ ಮಾಡುವುದರೊಂದಿಗೆ ಈ ಯುದ್ಧ ಪ್ರಾರಂಭವಾಯಿತು. ಜರ್ಮನಿ ಪೋಲೆಂಡ್ನ ಮೇಲೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ದಾಳಿನ ಮಾಡುತ್ತೆ. ಇದೇ ಎರಡನೇ ಮಹಾಯುದ್ಧಕ್ಕೆ ತತ್ಕ್ಷಣದ ಕಾರಣವಾಗಿದೆ. ಇದರಿಂದಾಗಿ ಪೋಲೆಂಡಿನ ಮಿತ್ರ ರಾಷ್ಟ್ರ ಬ್ರಿಟನ್ ಜರ್ಮನಿಯ ಮೇಲೆ ಯುದ್ಧ ಸಾರಿತು. ಪೋಲೆಂಡಿನ ಮಿತ್ರ ರಾಷ್ಟ್ರ ಬ್ರಿಟನ್ ಆಗಿದ್ದು, ಬ್ರಿಟನ್ ಮತ್ತು ಪೋಲೆಂಡ್ ಎರಡು ಮಿತ್ರ ರಾಷ್ಟ್ರಗಳಾಗಿದ್ದು ಒಳ್ಳೆಯ ಸ್ನೇಹ ಬಾಂಧವ್ಯಗಳು ಎರಡು ರಾಷ್ಟ್ರಗಳ ನಡುವೆ ಏರ್ಪಟ್ಟಿರುತ್ತೆ. ಹೀಗಿದ್ದಾಗ ಜರ್ಮನಿ ಪೋಲೆಂಡ್ನ ಮೇಲೆ ದಾಳಿ ಮಾಡುತ್ತೆ. ಆದರೆ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು ಫ್ರೆಂಡ್ಸ್, ಬ್ರಿಟನ್ ತಕ್ಷಣವೇ ಜರ್ಮನಿ ಪೋಲೆಂಡಿನ ಮೇಲೆ ದಾಳಿ ಮಾಡಿದ ತಕ್ಷಣವೇ ಬ್ರಿಟನ್ ಪೋಲೆಂಡಿನ ಸಹಾಯಕ್ಕೆ ಬರೋದಿಲ್ಲ. ಪೋಲೆಂಡ್ ಜರ್ಮನಿಯ ವಶವಾದ ನಂತರ ಬ್ರಿಟನ್ ಜರ್ಮನಿಯ ಮೇಲೆ ಯುದ್ಧವನ್ನ ಸಾರಿತು. ಇದು ಮೊದಲನೇ ಕಾರಣ. ಎರಡನೇದು ನೋಡಿ, ಬ್ರಿಟನ್, ಫ್ರಾನ್ಸ್, ಅಮೆರಿಕ ಈ ರಾಷ್ಟ್ರಗಳು ಹಿಟ್ಲರನು ರಷ್ಯಾದ ಮೇಲೆ ದಾಳಿ ಮಾಡುವುದನ್ನೇ ಬಯಸಿದ್ವು. ಹಿಟ್ಲರ್ ಪೋಲೆಂಡನ್ನು ವಶಪಡಿಸಿಕೊಂಡ ನಂತರ ರಷ್ಯಾದ ಮೇಲೆ ಯುದ್ಧವನ್ನ ಮಾಡಲಿ ಅನ್ನೋದನ್ನೇ ಈ ಬಣಗಳು, ಮಿತ್ರ ಬಣಗಳು ಬಯಸಿದ್ವು, ಬ್ರಿಟನ್, ಫ್ರಾನ್ಸ್, ಅಮೆರಿಕ. ಯಾಕಂದರೆ ರಷ್ಯಾದಲ್ಲಿ ಕಮ್ಯುನಿಸ್ಟ್ ಆಡಳಿತ ಜಾರಿಗೊಂಡಿರ್ತದೆ. ಅದರ ವಿರುದ್ಧವಾಗಿ ಇವರು ಹಿಟ್ಲರ್ ರಷ್ಯಾದ ಮೇಲೆ ಯುದ್ಧ ಮಾಡಲಿ ಅನ್ನೋದನ್ನು ಬ್ರಿಟನ್, ಫ್ರಾನ್ಸ್ ಮತ್ತು ಅಮೆರಿಕ ಬಯಸಿದ್ವು. ಇದನ್ನೇ ಅರಿತ, ಇದನ್ನು ಮನಗೊಂಡಂತಹ ರಷ್ಯಾ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಆಗಸ್ಟ್ ಇಪ್ಪತ್ನಾಲ್ಕರಂದು ಜರ್ಮನಿಯ ಜೊತೆ ಯುದ್ಧರಹಿತ ಒಪ್ಪಂದವನ್ನು ಮಾಡಿಕೊಂಡ್ವು. ಇದನ್ನು ಅರಿತಂತಹ ರಷ್ಯಾ ಯುದ್ಧವನ್ನು ನಿಲ್ಲಿಸಲು ಒಪ್ಪಂದವನ್ನು ಮಾಡ್ಕೊಳ್ತದೆ ಜರ್ಮನಿಯ ಜೊತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಯುದ್ಧರಹಿತ ಒಪ್ಪಂದವನ್ನು ಮಾಡಿಕೊಂಡು ಯುದ್ಧದಿಂದ ಹಿಂದೆ ಸರಿತದೆ ರಷ್ಯಾ. ಹೀಗಾಗಿ ರಷ್ಯಾ ಒಪ್ಪಂದವನ್ನು ಮಾಡಿಕೊಂಡು ಹಿಂದೆ ಸರಿದ ನಂತರ ಹಿಟ್ಲರ್ ಪೂರ್ವದ ಬದಲಿಗೆ ಪೂರ್ವದ ಕಡೆ ಯುದ್ಧ ಮಾಡಬೇಕು ಅಂತ ಹಿಟ್ಲರ್ ಬಯಸಿರ್ತಾನೆ. ಪೂರ್ವದ ಕಡೆ ಯುದ್ಧ ಮಾಡಿದರೆ ರಷ್ಯಾದ ಮೇಲೆ ಯುದ್ಧ ಮಾಡಬೇಕಿತ್ತು. ಆದರೆ ಹಿಟ್ಲರ್ ಪೂರ್ವದ ಬದಲಿಗೆ ಯುದ್ಧ ಒಪ್ಪಂದ ಆದ ನಂತರ ಪೂರ್ವದ ಬದಲಿಗೆ ಪಶ್ಚಿಮದ ಕಡೆ ದಾಳಿನ ನಡೆಸ್ತಾನೆ. ಪಶ್ಚಿಮದಲ್ಲಿ ನೋಡಿ, ಇಟಲಿಯ ಜೊತೆ ಯುದ್ಧವನ್ನ ಮಾಡೋದಿಲ್ಲ, ಒಪ್ಪಂದವನ್ನ ಮಾಡ್ಕೊಳ್ತಾನೆ. ರಷ್ಯಾದ ಜೊತೆ ಒಪ್ಪಂದ ಮಾಡ್ಕೊಂಡ ಹಾಗೇನೆ ಇಟಲಿಯ ಜೊತೆ ಕೂಡ ಹಿಟ್ಲರ್ ಒಪ್ಪಂದವನ್ನು ಮಾಡಿಕೊಂಡು ಮುಂದೆ ಪಶ್ಚಿಮದ ರಾಷ್ಟ್ರಗಳಾದ ಡೆನ್ಮಾರ್ಕ್, ನಾರ್ವೆ, ಹಾಲೆಂಡ್ ದೇಶಗಳನ್ನು ವಶಪಡಿಸಿಕೊಳ್ಳುವ ಮೂಲಕ ಪಶ್ಚಿಮ ಯುರೋಪನ್ನೇ ತನ್ನ ವಶಕ್ಕೆ ತೆಗೆದುಕೊಳ್ತಾನೆ. ಯುರೋಪಿನ ಪಶ್ಚಿಮದ ಎಲ್ಲ ರಾಷ್ಟ್ರಗಳನ್ನು ತನ್ನ ವಶಕ್ಕೆ ಪಡೆದುಕೊಂಡಾಗ ಅವನು ಜಗತ್ತನ್ನೇ ಗೆಲ್ಲುವ ಹುಮ್ಮಸ್ಸಿನಲ್ಲಿರ್ತಾನೆ. ಆ ಕಾರಣದಿಂದಾಗಿ ಒಪ್ಪಂದ ಆಗಿದ್ರೂ ಸಹಿತ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಮೂವತ್ತೊಂಬತ್ತರಲ್ಲಿ ಯುದ್ಧರಹಿತ ಒಪ್ಪಂದ ಆಗಿತ್ತು. ಎರಡು ವರ್ಷಗಳ ನಂತರ ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಸೋವಿಯತ್ ರಷ್ಯಾದ ಕಡೆ ಗಮನ ಹರಿಸ್ತಾನೆ. ಇದರಿಂದ ರಷ್ಯಾ ಯುದ್ಧದಲ್ಲಿ ಭಾಗವಹಿಸಲೇಬೇಕಾಯಿತು. ಹಿಟ್ಲರ್ ಯುದ್ಧವನ್ನು ಸಾರಿದಾಗ ರಷ್ಯಾ ಯುದ್ಧದಲ್ಲಿ ಭಾಗವಹಿಸಲೇಬೇಕು. ಇದೇ ಸಂದರ್ಭದಲ್ಲಿ ಜಪಾನ್ ಕೂಡ ಹಿಟ್ಲರ್ನ ಬಣವನ್ನು ಸೇರಿಕೊಂಡಿತು. ಹಿಟ್ಲರ್ ಇಟಲಿಯ ಇಟಲಿಯು ಹಿಟ್ಲರ್ನ ಜೊತೆಗೂಡಿ ಎಲ್ಲ ರಾಷ್ಟ್ರಗಳನ್ನು ವಶಪಡಿಸ್ಕೊಂಡಿತ್ತು. ಇಟಲಿಯ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿತ್ತು. ಈ ಎರಡು ರಾಷ್ಟ್ರಗಳ ಜೊತೆಗೆ ಜಪಾನ್ ಕೂಡ ಸೇರ್ಕೊಳ್ತಾ ಇದೆ. ಈ ಜಪಾನ್ ಪೆಸಿಫಿಕ್ ಸಮುದ್ರದ ಪಶ್ಚಿಮ ಭಾಗದಲ್ಲಿದ್ದ ಅಮೆರಿಕ ಮತ್ತು ಯುರೋಪಿನ ಪ್ರದೇಶಗಳ ಮೇಲೆ ದಾಳಿ ಮಾಡಿ ಸಾಕಷ್ಟು ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡಿತು. ಅಮೆರಿಕಾಗೆ ಸಂಬಂಧಪಟ್ಟ ರಾಷ್ಟ್ರಗಳು ಮತ್ತು ಯುರೋಪಿನ ಪ್ರದೇಶಗಳಿಗೆ ಸಂಬಂಧಪಟ್ಟ ವಸಾಹತುಗಳ ರಾಷ್ಟ್ರಗಳ ಮೇಲೆ ಯುದ್ಧವನ್ನು ಮಾಡಿ, ಯುರೋಪಿನ ದೇಶಗಳ ಮೇಲೆ ಯುದ್ಧಗಳನ್ನು ಮಾಡಿ ಅನೇಕ ಪ್ರದೇಶಗಳನ್ನು ಜಪಾನ್ ವಶಪಡಿಸ್ಕೊಳ್ಳುತ್ತೆ. ಸಾಕಷ್ಟು ಪ್ರಾಂತ್ಯಗಳನ್ನು ಗೆದ್ದ ಹುಮ್ಮಸ್ಸಿನಲ್ಲಿದ್ದ ಇಟಲಿ ಮತ್ತು ಜರ್ಮನಿ ಉತ್ತರ ಆಫ್ರಿಕಾದ ಬ್ರಿಟಿಷರ ವಸಾಹತುಗಳ ಮೇಲೆ ಕಣ್ಣಾಕುತ್ತೆ ಮತ್ತು ಬ್ರಿಟಿಷರ ಯುರೋಪ್ಗೂ ಮತ್ತು ಏಷ್ಯಾ ಖಂಡದ ನಡುವೆ ಇದ್ದಂತಹ ಸುಯೇಜ್ ಕಾಲುವೆಗಳನ್ನು ಯುರೋಪ್ಗೂ ಮತ್ತು ವಸಾಹತು ರಾಷ್ಟ್ರಗಳಿಗೂ ಸಂಪರ್ಕವನ್ನು ಸಾಧಿಸುತ್ತಿದ್ದ ಸುಯೇಜ್ ಕಾಲುವೆಗಳನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿ ಸೋತವು. ನೋಡಿ, ಇಲ್ಲಿಂದ ಶುರುವಾಗುತ್ತೆ ಜರ್ಮನಿ ಮತ್ತು ಇಟಲಿಯ ಸೋಲು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ಟಾಲಿನ್ಗ್ರಾಡ್ ಯುದ್ಧದಲ್ಲಿ ಜರ್ಮನ್ ಪಡೆಗಳನ್ನು ರಷ್ಯಾ ಸೋಲಿಸಿತು. ರಷ್ಯಾ ಜರ್ಮನನ್ನು ಸೋಲಿಸುತ್ತೆ. ಜರ್ಮನಿ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಪೂರ್ವ ಯುರೋಪಿನಲ್ಲಿ ಸಾಲು ಸಾಲು ಸೋಲುಗಳನ್ನು ಕಂಡಿತು. ಜರ್ಮನಿಯನ್ನು ಸೋಲಿಸಲು ರಷ್ಯಾ ಪ್ರಮುಖ ಪಾತ್ರ ವಹಿಸಿತು. ಜರ್ಮನಿಯನ್ನು ಸೋಲಿಸಲೇಬೇಕು ಅಂತ ರಷ್ಯಾ ಪ್ರಯತ್ನಿಸಿತು. ರಷ್ಯಾದ ಕೆಂಪು ಸೈನಿಕರು ಮತ್ತು ಪಶ್ಚಿಮ ರಾಷ್ಟ್ರಗಳ ದಾಳಿಯಿಂದ ರಷ್ಯಾ ಮತ್ತು ನೋಡಿ ಪಶ್ಚಿಮ ರಾಷ್ಟ್ರಗಳೆಲ್ಲ ಒಂದಾಗ್ತವೆ. ಈ ಎಲ್ಲ ರಾಷ್ಟ್ರಗಳು ಒಟ್ಟಿಗೆ ಜರ್ಮನಿ ಮೇಲೆ ಆಕ್ರಮಣವನ್ನು ಮಾಡ್ತವೆ. ಈ ಜರ್ಮನಿಯ ರಾಜ ರಾಜಧಾನಿ ಬರ್ಲಿನ್ ಪತನವಾಯಿತು. ಈ ದಾಳಿಗೆ ಜರ್ಮನಿಯ ರಾಜಧಾನಿ ಬರ್ಲಿನ್ ಪತನವಾಯಿತು. ಇದರಿಂದಾಗಿ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಹಿಟ್ಲರ್ ಆತ್ಮಹತ್ಯೆಯನ್ನು ಮಾಡಿಕೊಂಡನು. ಜರ್ಮನಿ ಜೊತೆಗಿದ್ದ ಇಟಲಿಯ ಮೇಲೆ ಮಿತ್ರ ಪಡೆಗಳು ಒಟ್ಟಿಗೆ ಆಕ್ರಮಣವನ್ನು ಮಾಡ್ತವೆ. ಈ ಯುದ್ಧದಲ್ಲಿ ಮುಸ್ಸೋಲಿನಿಯನ್ನು ಹತ್ಯೆ ಮಾಡಲಾಯಿತು. ಇಟಲಿಯಲ್ಲಿ ಸರ್ವಾಧಿಕಾರಿಯ ಆಡಳಿತವೂ ಕೊನೆಗೊಂಡಿತು. ಇನ್ನು ಶತ್ರುಬಣದಲ್ಲಿ ಉಳಿದ ಜಪಾನ್ ರಾಷ್ಟ್ರದ ಮೇಲೆ ಅಮೆರಿಕ ಜಪಾನಿನ ಹಿರೋಶಿಮಾ ಮತ್ತು ನಾಗಸಾಕಿ ಮೇಲೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಅಮೆರಿಕ ಜಗತ್ತಿನ ಮೊಟ್ಟ ಮೊದಲ ಅಣುಬಾಂಬನ್ನು ಹಾಕಿತು. ಇದರಿಂದ ಲಕ್ಷಾಂತರ ಜನ ಹತರಾದರು. ಇದರ ದುಷ್ಪರಿಣಾಮವನ್ನು ಜಪಾನ್ ಇಂದಿಗೂ ಅನುಭವಿಸುತ್ತಿದೆ. ಸಾವಿರದ ಒಂಬೈನೂರ ನಲವತ್ತೈದು ಆಗಸ್ಟ್ ಹದಿನೈದರಂದು ಜಪಾನ್ ಪೂರ್ಣವಾಗಿ ಶರಣಾಯಿತು. ಮಿತ್ರ ಬಣಗಳು ಈ ಯುದ್ಧದಲ್ಲಿ ಸಂಪೂರ್ಣವಾಗಿ ವಿಜಯವನ್ನು ಸಾಧಿಸಿದ್ರು. ಪ್ಲೀಸ್ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.